ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಮಾವಿನ ಹಣ್ಣಿನ ಬರ್ಫಿ ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ಒಂದು ಬೌಲ್ ಪ್ಯೂರಿ, ಮಾವಿನ ಹಣ್ಣಿನ ಪ್ಯೂರಿ ಮತ್ತು ಹಸಿ ತೆಂಗಿನ ತುರಿ ಒಂದು ಬೌಲು, ಬೆಲ್ಲ ಕಾಲು ಬೌಲ್, ಮಿಲ್ಕ್ ಪೌಡ್ರ್ ಬಳಸ್ತಾ ಇದ್ದೇನೆ. ಮಾವಿನ ಹಣ್ಣಿನ ಪ್ಯೂರಿಗೆ ಮೊದಲು ನಾವು ಪ್ಯಾನ್ ತೊಗೊಂಡು ಪ್ಯಾನ್ ಒಳಗಡೆ ಹಸಿ ಕೊಬ್ಬರಿ ತುರಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಅದು ಬಿಸಿ ಆದಮೇಲೆ, ಎಲ್ಲವೂ ನೀರಿನ ಅಂಶ ಹೋದ್ಮೇಲೆ ಮಾವಿನ ಹಣ್ಣಿನ ಪ್ಯೂರಿ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇರಬೇಕು. ಅದು ಗಟ್ಟಿ ಬರೋ ತನಕ, ಸ್ವಲ್ಪ ಕೊಬ್ಬರಿದು ಹಸಿ ವಾಸನೆ ಹೋಗಬೇಕು, ನೀರೆಲ್ಲ ಇಂಕೊಂಡಾಗುವರೆಗೂ ಮಿಕ್ಸ್ ಮಾಡ್ತಾ ಇರಬೇಕು. ನಂತರ ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿ ಮತ್ತೆ ಅದು ನೀರು ಥರ ಆಗತ್ತೆ. ಮತ್ತು ಅದು ಗಟ್ಟಿ ಬರೋ ತನಕ ನಾವು ಕೈ ಆಡಿಸ್ತಾ ಇರಬೇಕಾಗತ್ತೆ ಚಮಚದಿಂದ. ಕೊನೆಗೆ ಇದಕ್ಕೆ ಮಿಲ್ಕ್ ಪೌಡ್ರ್ ಹಾಕ್ತಾಯಿದ್ದೇನೆ ಕಾಲು ಬೌಲು. ಬೆಲ್ಲ ಯಾವ ಬೌಲಲ್ಲಿ ತೊಗೊಂಡಿದ್ರೆ ಅದೇ ಅಳತೆಯಲ್ಲಿ ಮಿಲ್ಕ್ ಪೌಡ್ರ್ ತೊಗೊಂಡಿದ್ದೀನಿ ಕಾಲು ಬೌಲು. ಹಾಕಿ ಮಿಕ್ಸ್ ಮಾಡಿ ಆದಮೇಲೆ ಕೊನೆಗೆ ತುಪ್ಪ ಹಾಕ್ತಾಯಿದ್ದೇನೆ ಒಂದೆರಡು ಸ್ಪೂನು. 2 ಸ್ಪೂನ್ ತುಪ್ಪ ಹಾಕಿ ಮುಗಿಸ್ತಾ ಇದ್ದೇನೆ. ಗಟ್ಟಿಯಾಗಿ ಬರೋವರೆಗೂ ನಾವು ಕೈ ಆಡಿಸ್ತಾನೆ ಇರಬೇಕಾಗತ್ತೆ. ಸ್ಪೂನಿಂದ ಬೀಳದೇ ಇರೋ ಥರ ಆದಾಗ ಅದು ಆಗಿದೆ ಅಂತ ಅರ್ಥ. ನೋಡಿ, ಇವಾಗ ಆಗಿದೆ ಇದು. ಇದಾಗಲಿ. ಇಲ್ಲಿ ನಾನೊಂದು ಕೊನೆಗೆ ಇದಕ್ಕೆ ಸಕ್ಕರೆ, ಸ್ವಲ್ಪ ಸಕ್ಕರೆ ಸೇರಿಸಿ, ಏಲಕ್ಕಿ ಒಂದೆರಡು ಸೇರಿಸಿ ಕುಟ್ಕೊಂಡು ಹಾಕಿದ್ದೇನೆ. ಸಕ್ಕರೆ ಸೇರಿಸಿದರೆ ಏಲಕ್ಕಿ ಬೇಗ ಪುಡಿ ಆಗತ್ತೆ. ಒಂದು ತಟ್ಟೆಗೆ ತುಪ್ಪ ಸವರಿ ಇಟ್ಕೊಂಡಿದ್ದೇನೆ. ಅದಕ್ಕೆ ಇದನ್ನು ಮಿಕ್ಸ್ ಆಗಿರೋದನ್ನೆಲ್ಲನೂ ಹಾಕಿ ಒಂದು ಮುಕ್ಕಾಲು ಗಂಟೆ, ಮುಕ್ಕಾಲು ಗಂಟೆ ಇಲ್ಲ ಒಂದು ತಾಸು ಬೇಕಾಗತ್ತೆ ಇದು ಫ್ರೀಸ್ ಆಗೋಕ್ಕೆ. ಇನ್ನು ಹಾಗೆ ಕೂಡ ಇದನ್ನು ಫ್ರಿಜ್ಜಲ್ಲಿ ಇಟ್ಟು ಕೂಡ ನಾವು ಸೆಟ್ ಮಾಡ್ಕೋಬೋದು. ಫ್ರಿಜ್ಜಲ್ಲಿ ಇಟ್ಟರೆ ಒಂದು ಅರ್ಧ ಗಂಟೆ ಸಾಕು. ಇದಕ್ಕೆ ಅಲಂಕಾರಕ್ಕೆ ನಾನು ಮೇಲ್ಗಡೆ ಗೋಡಂಬಿ ಹಾಕಿದ್ದೇನೆ. ನೀವು ಬಾದಾಮ್ ಕೂಡ ಹಾಕೋಬೋದು. ಒಂದು ಗಂಟೆ ಬಿಟ್ಟು ಕಟ್ ಮಾಡಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಮೆತ್ತಗೆ ಸಾಫ್ಟಿಯಾಗಿರುತ್ತೆ, ಬಾಯಲ್ಲಿಟ್ಟರೆ ಕರಗೋ ಥರ ಇರ್ತದೆ. ಇದನ್ನು ನಾನು ಫ್ರಿಜ್ಜಲ್ಲಿಟ್ಟರೆ ಕೂಡ ಒಂದು ಅರ್ಧ ಗಂಟೆಯಲ್ಲಿ ಆಗುತ್ತೆ. ಸ್ವಲ್ಪ ಗಟ್ಟಿ ಪೀಸ್ ಬರಬೇಕಂದ್ರೆ ಕಡಲೆ ಹಿಟ್ಟು ಒಂದೆರಡು ಸ್ಪೂನ್ ಕಡಲೆ ಹಿಟ್ಟು ಸೇರಿಸಿದ್ರೆ ಸಾಕು, ಪೀಸ್ ಗಟ್ಟಿಯಾಗಿ ಬರ್ತದೆ. ನೋಡಿ, ಇವಾಗ ಇದು ರೆಡಿಯಾಗಿದೆ ಸಾವಿಲು. ಚೆನ್ನಾಗಿರತ್ತೆ. ಒಂದು ಸಾರಿ ಮಾಡ್ಕೊಂಡು ಸಕ್ಕರೆಯಲ್ಲಿ ಮಾಡೋದಕ್ಕಿಂತ ಬೆಲ್ಲ ಹಾಕಿ ಮಾಡಿದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಬೆಲ್ಲ ಹಾಕಿ ಮಾಡಿದ್ದೇನೆ.